ನಮಸ್ಕಾರ, ನನ್ನ ಹೆಸರು ಅನಿಲ್ ಕುಮಾರ್ ಡಾಂಗೆ ಅಂತೇಳಿ. ನಾನು ತಾ ಸುಲ್ತಾನ್ಪುರ ಗ್ರಾಮ ಪಂಚಾಯತಿ ಮಾಜಿ ಮಾಜಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೇನೆ. ಈ ಒಂದು ತಮ್ಮ ಪತ್ರಿಕಾ ಬಾಂಧವರು ಇವತ್ತು ನನ್ನನ್ನು ಕರೆಸಿ ಇವತ್ತು ಏನು ಬೈಟ್ ತಗೋತಾ ಇದ್ದೀರಿ, ನಿಮಗೆಲ್ಲ ಅಭಿನಂದನೆಗಳು ಸಲ್ಲಿಸುತ್ತಾ, ಈ ಒಂದು ಧರ್ಮಸ್ಥಳವನ್ನು ನಮ್ಮ ಗುಲ್ಬರ್ಗ ಜಿಲ್ಲೆಗೆ ಬಂದು ಸುಮಾರು ಎಂಟು ವರ್ಷಗಳ ಕಾಲ ಆಯಿತು. ಎಂದು ಇಲ್ಲಿ ನಮ್ಮ ಗುಲ್ಬರ್ಗಕ್ಕೆ ಬಂದಿದೆ ಈ ಒಂದು ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಇದು ಟ್ರ ಬಿ ಸಿ ಟ್ರಸ್ಟ್ ಅವರು. ಅಂದಿನವರೆಗೆ ಅಂದಿನಿಂದ ಇಂದಿನವರೆಗೆ ನಾನು ಈ ಒಂದು ಧರ್ಮಸ್ಥಳದಲ್ಲಿ ಸಕ್ರಿಯವಾಗಿ ಈ ಒಂದು ಪಾಲ್ಗೊಳ್ತಾ ಇದ್ದೇನೆ. ಇಂಥ ಒಂದು ಅದ್ಭುತ ಏನು ಕಾರ್ಯಕ್ರಮಗಳು ಮಾಡ್ತಿದೆ, ಜನಹಿತ ಕಾರ್ಯಕ್ರಮ. ಆ ಒಂದು ಪೂಜ್ಯ ಕಾವಂದರಿಗೆ ನಾನು ನಮ್ಮ ಕಲಬುರಗಿಯ ಜನತೆ ಪರವಾಗಿ, ಜಿಲ್ಲೆಯ ಜನತೆ ಪರವಾಗಿ ಅವರಿಗೆ ನನ್ನ ಚಿರಸಾಷ್ಟಾಂಗ ನಮಸ್ಕಾರ ಸ ನಮಸ್ಕಾರಗಳು ಸಲ್ಲಿಸುತ್ತಾ, ಇವತ್ತು ಏನಿದೆ ಏನು ಇಂಥ ಒಂದು ಒಳ್ಳೆಯ ವಾತಾವರಣದಲ್ಲಿ ಕಲಬುರಗಿಯಲ್ಲಿ ಸುಮಾರು ಎಂಟು ಎಂಟುನೂರು ಕಿಲೋಮೀಟರ್ಲಿಂದ ಬಂದು ನಮ್ಮಲ್ಲಿ ನಮ್ಮ ಜನರಿಗೆ, ನಮ್ಮ ಅಣ್ಣ ತಮ್ಮಂದಿರಿಗೆ, ನಮ್ಮ ದೇ ನಮ್ಮ ಕಲಬುರಗಿ ಜನತೆಗೆ ಏನು ಸೇವೆ ಕೊಡುತ್ತಿದ್ದಾರೆ, ಒಂದು ಖಾವಂದರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸುತ್ತಾ, ಇವತ್ತು ಎಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ ಅಂದರೆ, ಒಂದು ಧರ್ಮಸ್ಥಳ ಅಂದರೆ ಒಂದು ಕರ್ನಾಟಕ ರಾಜ್ಯ ಸರ್ಕಾರ ಏನು ಮಾಡ್ತಾಯಿದೆ ಅದರ ಒಂದು ದುಪ್ಪಟ್ಟು ಕೆಲಸ ಈ ಒಂದು ಧರ್ಮಸ್ಥಳ ಮಾಡ್ತಾಯಿದೆ. ಅದಕ್ಕೆ ಉದಾಹರಣೆಗೆ ತಮಗೆಲ್ಲ ಪತ್ರಕರ್ತರಿಗೆ ಗೊತ್ತಿದ್ದ ವಿಷಯ ಇದೆ. ಯಾಕಂದರೆ ಮೊನ್ನೆ ತಾನೇ ಅಪ್ಪಾಜಿಯವರು ಬಂದು ಒಂದು ನೀರು ಉಳಿಸಿ ಕಾರ್ಯಕ್ರಮ ಕೂಡ ಮಾಡಿದರು. ಆ ಒಂದು ಕಾರ್ಯಕ್ರಮ ತಾವು ಎಲ್ಲ ಭಾಗಿಯಾಗಿ ಆ ಒಂದು ಎಲ್ಲ ಏನು ಅಪ್ಪಾಜಿಯವರು ನುಡಿದ ಮಾತುಗಳನ್ನು ತಾವು ಪತ್ರಿಕೆಯಲ್ಲಿ ಕೂಡ ಇವತ್ತು ಬಿತ್ತರ ಮಾಡಿದ್ದೀರಿ. ನಿಮಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈಗಾಗಲೇ ಹಲವಾರು ಹತ್ತಾರು ಕೆಲ ಕಾಮಗಾರಿಗಳನ್ನು ನಮ್ಮ ಧರ್ಮಸ್ಥಳದಿಂದ ನಡೀತಾ ಇದೆ. ನಾನೇನು ಅಲ್ಲಿ ಧರ್ಮಸ್ಥಳದಲ್ಲಿ ಏನೂ ಇಲ್ಲ, ಆದರೂ ಕೂಡ ಆ ಒಂದು ಜನಸೇವೆಯನ್ನು ಮೆಚ್ಚಿ ಏನು ನಮಗೆ ಕಲಬುರಗಿ ಜನತೆಗೆ ಏನು ಸೇವೆ ಮಾಡಲು ಮುಂದೊಂದು ಬಂದಿದ್ದಾರೆ, ಅದನ್ನು ನಾನು ಕೈ ಜೋಡಿಸಿ ಇವತ್ತು ನನ್ನ ಕೈಲಾದಷ್ಟು ನನ್ನ ಪ್ರಯತ್ನ ಮಾಡಿ ನನ್ನ ಜನತೆಗೆ ಒಂದು ವಿವಿಧ ಇಲಾಖೆಗೆ ವಿವಿಧ ಒಂದು ಸಲಕರಣೆ ಕೊಡೋದಾಗಲಿ ಒಳ್ಳೆಯ ಒಂದು ಇಂಥ ಒಂದು ಒಳ್ಳೆಯ ಒಂದು ಏನು ಕಾರ್ಯಕ್ರಮ ರೂಪಿಸಿದ್ದಾರೆ ಅಪ್ಪಾಜಿಯವರು. ಅದಕ್ಕೆ ನಾನು ಸ್ವ ಇಚ್ಛೆಯಿಂದ ಎಂಟು ವರ್ಷಗಳಿಂದ ಕಾಲ ಸತತವಾಗಿ ಯಾವುದೇ ಒಂದು ಆಮಿಷ ಅಲ್ಲಿ ಯಾವುದೇ ಒಂದು ಅವರಲ್ಲಿ ಹಿತ ಬಯಸದೆ ಇವತ್ತು ನಾನು ಸದಾ ಸಿದ್ಧನಾಗಿ ಯಾವುದೇ ಹಗಲು ರಾತ್ರಿ ಅನ್ನದೆ ನಾನು ಪ್ರಯತ್ನ ಪಡ್ತಿದ್ದೇನೆ.
ಸರ್, ಏನೇನು ಕಾಮಗಾರಿ ಆಗಿದೆ ಅಂತ ಧರ್ಮಸ್ಥಳ ಸ- ಸಂಘ ಸಂಸ್ಥೆಲಿಂದ?
ಇವತ್ತು ಧರ್ಮಸ್ಥಳದಲ್ಲಿ ಸರ್ ಸರ್ ಈಗ ಕೆರೆ ಹೂಳೆತ್ತುವ ಕಾರ್ಯಕ್ರಮ ಆಗಿದೆ ಸರ್.
ಹಾಂ. ಹ್ಞೂ.
ಸುಮಾರು ನಮ್ಮ ಜಿಲ್ಲೆಯಲ್ಲಿ ಮೂವತ್ತೆಂಟು ಕೆರೆ ಹೂಳೆತ್ತಾಗ್ಯಾವ. ಅದು ನಮ್ಮ ಕಣ್ಣಾರೆ ನಾನು ಒಂದು ಆ ಒಂದು ಗ್ರಾಮಗಳಲ್ಲಿ ಹೋಗಿ ಸು ಉದಾಹರಣೆಯಾಗಿ ನಮ್ಮ ಔರಾದ್ ಬಿ ಅಲ್ಲಿ, ಕುಂಸಿ ಅಲ್ಲಿ, ಅಷ್ಟಗ, ಜಮ್ಗ ಮತ್ತು ಕಲ್ಲಂಗ್ರಗ ಮತ್ತು ಇನ್ನೂ ನಾಗನಹಳ್ಳಿ ಅಲ್ಲಿ ಮತ್ತು ಅಫ್ಜಲ್ಪುರ ತಾಲೂಕು, ಆಳಂದ ತಾಲೂಕು ಎಲ್ಲ ತಾಲೂಕುಗಳಲ್ಲಿ ಒಂದು ಏನು ಕೆರೆಯನ್ನು ಹೂಳು ತುಂಬಿತು. ಆ ಒಂದು ಹೂಳು ತುಂಬಿದ ಪ್ರಯುಕ್ತ ಇವತ್ತು ನಮಗೆ ನಮ್ಮ ಬರಗಾಲ ಕಡಿಮೆ ಇತ್ತು ಕಡಿಮೆ ಇತ್ತು ಅಂತೇಳಿ ನಮ್ಮ ಅಪ್ಪಾಜಿಯವರ ಕನಸಿತ್ತು. ಅದು ನನಸು ಮಾಡಲು ನಾ ಯಾಕೆ ಅಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ನಾನು ಯಾಕೆ ಕೆರೆ ಹೂಳು ತೆಗೆದು ಜನಕ್ಕೆ ನೀರಿಂದ ವ್ಯವಸ್ಥೆ ಮಾಡಬಾರ್ದು ಅಂತೇಳಿ ಉದ್ದೇಶ ಇಟ್ಕೊಂಡು ಸ್ವ ಇಚ್ಛೆಯಿಂದ ಯಾರಾದರೂ ಸರ್ಕಾರದಿಂದ ಯಾವುದೇ ಒಂದು ನಯ ಪೈಸೆ ಇಲ್ಲದೆ ಇವತ್ತು ಮೂವತ್ತೆಂಟು ಕೆರೆಗಳನ್ನು ಹೂಳು ತೆಗೆದು ಇವತ್ತು ಸುತ್ತಮುತ್ತ ಬೋರ್ವೆಲ್ಗಳು ರೀಚಾರ್ಜ್ ಆಗ್ಯಾವ ಸರ್, ಬಾವಿಗಳು ರೀಚಾರ್ಜ್ ಆಗ್ಯಾವ, ರೈತರಿಗೆ ಭಾಳ ಅನುಕೂಲ ಆಗ್ಯದ. ಆ ಒಂದು ಕೆರೆಯಲ್ಲಿ ಇರ್ತಕ್ಕಂಥ ಮಣ್ಣನ್ನು ರೈತರು ಜಮೀನಿಗೆ ಹಾಕೊಂಡು ಒಳ್ಳೆಯ ಒಂದು ಜಮೀನನ್ನು ರೈತರು ಇವತ್ತು ಪ್ರಾರಂಭ ಮಾಡಿದ್ದಾರೆ ಸರ್.
ಸರ್, ಅದು ಅಲ್ಲದೆ ಬೇರೆ ಕಾ ಕೆಲಸ ಏನಾಗಿದೆ ಅಂತ?
ಈ ಒಂದು ಜಿಲ್ಲಾ ಜನಜಾಗೃತಿ ವೇದಿಕೆಯಲ್ಲಿ ಸರ ಒಂದು ಕುಡಿತದಿಂದ ಇದು ಆತು, ದುಶ್ಚಟಗಳಿಂದ ಮುಕ್ತಿ ಇದು ಆತಾರಲ್ಲ ಸರ್ ಜನ, ಅವರಿಗೆ ಕಾರ್ಮಿಕರು ಅಂಥವ್ರಿಗೆ ಏನಕರೆ ಪ್ರತಿ ವರ್ಷ ಒಂದೊಂದು ತಾಲೂಕದಲ್ಲಿ ಒಂದು ಮದ್ಯವರ್ಜನ ಶಿಬಿರಗಳನ್ನು ಏರ್ಪಡಿಸಿ ಸುಮಾರು ಒಂದು ಒಂದು ಸಮಿತಿಯಲ್ಲಿ ಒಂದು ಎಲ್ಲಿ ನಾವು ಯಾವ ತಾಲೂಕದಾಗ ಮಾಡ್ತೀವಿ ಅಲ್ಲಿ ನೂರರಿಂದ ನೂರ ಐವತ್ತು ಜನರನ್ನು ಒಂದು ಒಟ್ಟಾಗಿ ಕೂಡಿಸಿ ಅವರನ್ನು ಎಂಟು ದಿನಗಳ ಕಾಲ ಅವರಿಗೆ ಏನೂ ಐದು ಪೈಸೆ ಇಲ್ಲದೆ ಅವರಿಗೆ ಊಟ, ತಿಂಡಿ, ಚಹಾ ಎ ಟು ಜೆಡ್ ನಾವೇ ಮಾ ಅವರು ಒಂದು ಧರ್ಮಸ್ಥಳದಿಂದ ಕಾರ್ಯಕ್ರಮ ಮಾಡ್ತಾರೆ ಸರ್. ಅವರು ಎಷ್ಟೋ ಜನ ಇವತ್ತು ಕುಡಿತು ಬಿಡಿಸಿ ಇವತ್ತು ಒಳ್ಳೆಯ ಒಂದು ನಾಗರಿಕರಾಗಿ ಆ ಒಂದು ಈಗೇನು ಈ ವರ್ಷ ಎಲ್ಲಿ ಬಿಟ್ಟಿದ್ದಾರೆ ಸರ್, ಮುಂದಿನ ವರ್ಷ ನಾವು ಎಲ್ಲಿ ಮಾಡ್ತೀವಿ ಆ ಒಂದು ಜನಜಾಗೃತಿ ಇದು ಮಧ್ಯವರ್ಜನ ಶಿಬಿರ, ಅಲ್ಲಿ ಅವರು ಫ್ರೀಯಾಗಿ ಬಂದು ಅವರು ಒಂದು ಸೇವೆ ಸಲ್ಲಿಸ್ತಾರೆ ಸರ್. ನಾನು ಇಂಥ ಒಂದು ಧರ್ಮಸ್ಥಳದಲ್ಲಿ ನಾನು ಕುಡಿಯೋದು ಬಿಟ್ಟು ನಾನು ಯಾಕೆ ನಾ ಮಂದಿ ನನ್ನ ಜನ ಸಲಕ ಅವ್ರು ಕುಡಿಯೋದು ಬಿಡಿಸ್ತಾರೆ, ಅವ್ರಿಗೆ ನಾನು ತನು ಮನ ಧನದಿಂದ ನಾನು ಸೇವೆ ಸಲ್ಲಿಸಿ ಅವ್ರು ಉಂಡು ಗಂಗಳ ನಾನು ತೆಗೆದಂದ್ರೆ ನಾನು ಪಾವನ ಆಗ್ತೀನಿ ಅಂತಕ್ಕಂಥ ಉದಾಹರಣೆ ಏನಕ್ಕೆ ನಮ್ಮ ಮುಂದೆ ಇದೆ ಸರ್.
ಅಣ್ಣ, ಎಲ್ಲ ಒಮ್ಮೆ ತೊಗೊಂಡು.
ಸರ್, ಅದು ಅಲ್ಲದೆ ನಾನು ಕೇಳಿ ಬಂದಿದ್ದೆ ಶಾಲೆ ಮಕ್ಕಳುಗಳಿಗೆ ಏನೋ ಬೆಂಚಸ್ ಕೊಟ್ಟಿದ್ದಾರೆ ಅಂತ.
ಹಾಂ ಸರ್, ಈ ಒಂದು ಶಾಲಾ ಸರ್ಕಾರಿ ಮತ್ತು ಅನುದಾನ ಸಹಿತ ಏನು ಕಾಲೇಜ್ ಇರ್ತದೆ, ಶಾಲಾ ಶಾಲಾ ಕಾಲೇಜ್ ಇರ್ತಾವೆ ಸರ್, ಅವರಿಗೆ ಆ ಒಂದು ಶಾಲಾ ಕಾಲೇಜುಗಳನ್ನು ಗುರುತಿಸಿ ಇವತ್ತು ಒಂದು ಶಾಲಾ ಬ್ರೆಂಚ್, ಶಾಲಾ ಏನೋ ಡೆಸ್ಕ್ ಇರ್ತವೆ ಸರ್, ಡೆಸ್ಕ್ ಸುಮಾರು ಎಂಟು ವರ್ಷಗಳಿಂದ ಈ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಡೆಸ್ಕ್ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾನ್ಯ ಕಾವಂದರು ಧರ್ಮಸ್ಥಳದಿಂದ ಮಾಡಿದ್ದಾರೆ ಸರ್.
ಸೊ ತಮಗೆ ಹೇಗೆ ಅನಿಸಿದೆ ಸರ್, ಧರ್ಮಸ್ಥಳ ಏನಾದರೂ ಕೆಲಸ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂತ?
ಧರ್ಮಸ್ಥಳ ಒಂದು ಕೆಲಸವನ್ನು ಅಭಿವೃದ್ಧಿಗೋಸ್ಕರ ಮೆಚ್ಚಿ ಸರ್ ನಾನು ಇವತ್ತು ತನು ಮನ ಧನ ಯಾವ ರಾತ್ರಿ ಹನ್ನೆರಡು ಗಂಟೆ ಕರೆದ್ರು ಭೀ ನಾನು ಇಲ್ಲಿ ಸೇವೆ ಸಲ್ಲಿಸ್ಲಿಕ್ಕೆ ನಮ್ಮ ಮುಂದೆ ಬಂದೀನಿ ಸರ್.
ಹ್ಞೂ
ಇನ್ನೊಂದು ಏನದ, ಈ ಕಡೆ ಈ ಕಡೆ ಏನದ, ಪಟ್ಟಭದ್ರ ಹಿತಾಸಕ್ತಿಗಳು ಈ ಒಂದು ಧರ್ಮಸ್ಥಳದ ಬಗ್ಗೆ ಅವಹೇಳನ ಮಾಡಿ ಒಂದು ಏನು ಈಗಲೇ ಪತ್ರಿಕೆಯಲ್ಲಿ ಅಥವಾ ಒಂದು ಮೀಡಿಯಾದಲ್ಲಿ ಬರ್ತಾ ಇದೆ ಅಂಥ ಒಂದು ಪತ್ರಬದ್ಧ ಹಿತ ಹಿತಾಸಕ್ತಿಗಳು ಅಪ್ಪಾಜಿಯವರ ಎಲ್ಲ ಆಶೀರ್ವಾದ ತಗೊಂಡು ಆಮೇಲೆ ಅವ್ರದ್ದೆಲ್ಲ ಏನು ಯೂಸ್ ಮಾಡ್ಕೊಂಡು ಇವತ್ತು ಜನರಿಗೆ ಒಂದು ಬೇರೆ ಉದ್ದೇಶ ಇಟ್ಕೊಂಡು ಅವರು ಈ ಒಂದು ಧರ್ಮಸ್ಥಳ ಕೆಟ್ಟ ಒಂದು ಭಾವನೆ ತರಬೇಕು ಅಂತೇಳಿ ಉದ್ದೇಶ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಧರ್ಮಸ್ಥಳದ ಏನು ಕೆಟ್ಟ ಭದ್ರ ಹಿತಾಸಕ್ತಿಗಳೇನಿದ್ದಾರೆ ಅವರಿಗೆ ಕಲಬುರಗಿ ಜಿಲ್ಲೆಯಿಂದ ಗಡಿಪಾರು ಮಾಡ್ಲಿಕ್ಕೆ ನಾವು ಸದಾ ಸಿದ್ಧಿದ್ದೀವಿ. ಈಗ ಕೇಳಿ ಸರ್,
ಹಾಂ ಸರ್, ಹೇಳಿ. ಹಾಂ.
ನಡೆದಂತ.
ಏನಿಲ್ಲ ಸರ್, ನಮ್ಮ ಆ, ಇಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯಾವುದೋ ವಾತಾವರಣ ಆ ಟೈಪ್ ಇಲ್ಲ ಸರ್. ಬೇರೆ ಬೇರೆ ಜಿಲ್ಲೆಯಲ್ಲಿಂದ ಇವತ್ತು ಕೆಲವು ಹಿಟ್ ಆ, ಪಟ್ಟಭದ್ರ ಹಿತಾಸಕ್ತಿಗಳು ಏನು ಅಪ್ಪಾಜಿಯವರಿಗೆ ಆಗಲ್ಲ ಅಂಥ ಹಿತ ಪಟ್ಟಭದ್ರ ಹಿತಾಸಕ್ತಿಗಳು ಅಪ್ಪಾಜಿಯವರನ್ನು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಅವರು ನಡ್ಲಾರ್ದ ಪಕ್ಷದಲ್ಲಿ ಒಂದು ಅವಹೇಳನ ಒಂದು ಪತ್ರಿಕೆ ಮುಖಾಂತರ ಆಗಲಿ ಮತ್ತು ಮೀಡಿಯಾ ಮುಖಾಂತರ ಆಗಲಿ ಅವ್ರು ಬರ್ತಾ ಇದ್ದಾರೆ. ಅಂಥವರನ್ನು ನಮ್ಮದು ಜಿಲ್ಲೆಯಿಂದ ಅಥವಾ ನಮ್ಮ ಇಡೀ ಕರ್ನಾಟಕ ಸ್ಟೇಟ್ಲಿಂದ ಅವ್ರಿಗೆ ನಾವು ಇವತ್ತು ನಿಮ್ಮ ಮುಖ- ಮೂಲಕ ಏನು ಏನು ಪತ್ರಿಕಾ ಮಾಧ್ಯಮದಲ್ಲಿದ್ದೀರಿ, ಮೀಡಿಯಾದವರಿದ್ದೀರಿ, ನಿಮ್ಮ ಮೂಲಕ ನಾನು ಪೊಲೀಸ್ ಇಲಾಖೆಗೆ, ಕಮಿಷನರ್ ಅವರಿಗೆ ವಿನಂತಿ ಮಾಡ್ತೀನಿ, ಜಿಲ್ಲಾಧಿಕಾರಿಗಳು ಕೂಡ ವಿನಂತಿ ಮಾಡ್ತೀನಿ, ಅಂಥವರನ್ನು ನಮ್ಮ ಜಿಲ್ಲೆಗೆ ಗಡಿಪಾರು ಮಾಡಬೇಕು. ನಮ್ಮ ಜಿಲ್ಲೆಗೆ ಅಂಥ ಒಂದು ಯಾವುದೇ ಒಂದು ಅಹಿತಕರ ಘಟನೆ, ಅಪ್ಪಾಜಿಯವರ ಒಂದು ಏನು ನಡೆದು ಬಂದ ದಾರಿ ಅವ್ರು ಏನಾದರೂ ಸುಳ್ಳು ಅಂತೇಳಿ ಪ್ರೂವ್ ಇತ್ತು ಅವ್ರ ಬಳಿ ಅಂದ್ರೆ ನೇರವಾಗಿ ಬಂದು ನನಗೆ ಸವಾಲು ಹಾಕ್ಬೇಕು ಸರ್. ಆ ಸವಾಲಿಗೆ ನಾನು ಜವಾಬು ಕೊಡ್ತೀನಿ ಸರ್.